ಹೆಸರುಬೇಳೆ ಖರೀದಿಯಲ್ಲಿ ಅವ್ಯವಹಾರ ಖಂಡಿಸಿ ಸವದತ್ತಿಯ ರೈತರು ಪ್ರತಿಭಟನೆ ನಡೆಸಿದ್ದಾರೆ. ಬೆಳಗಾವಿ ಜಿಲ್ಲೆ ಸವದತ್ತಿ ಪಟ್ಟಣದಲ್ಲಿರುವ ಕೃಷಿ ಉತ್ಪನ್ನ ಮಾರುಕಟ್ಟೆಗೆ ಬೀಗ ಜಡಿದು ರೈತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ವರ್ತಕರು ತರಕಾರಿ ಹಾಗೂ ಹೆಸರು ಕಾಳುಗಳನ್ನ ತಮ್ಮ ಮನಸ್ಸೋ ಇಚ್ಛೆಯಂತೆ ದರ ನಿಗದಿ ಮಾಡ್ತಿದ್ದಾರೆ. ನಿಗದಿತ ಬೆಲೆ ಇದ್ರೂ ಸರಿಯಾದ ದರ ಕೊಡ್ತಿಲ್ಲ. ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ವರ್ತಕರಿಂದ ರೈತರಿಗೆ ಅನ್ಯಾಯವಾಗ್ತಿದೆ ಎಂದು ಆರೋಪಿಸಿದ್ರು.
ತೂಕದೊಳಗ ಇವ್ರು ಹೇಳಿದ್ದ ತೂಕ ಕ್ವಿಂಟಲಿಗೆ ನಾಲ್ಕು ಕಿಲೋ ಅಂದ್ರು ಇವ್ರು ಹೇಳಿದ್ದೆ ಕೊಡ್ಬೇಕಾಗೈತೆ. ನಾವು ವೇಬ್ರಿಜ್ ತಗೊಂಡ್ರು ಅದ್ರಾಗೂ ಸೂಟ್ ತೆಗಿತಾರ, ಒಳ್ಳೆ ಸಾಣಿಗೆ ಹಾಕಾಕತ್ರು ಅದ್ರಾಗೂ ರೊಕ್ಕ ತಗೊಂತಾರ.
ಹತ್ತು ಕಿಲೋ ತೊಂದರೆ ಮೊನ್ನೆ ಅಂದ.
ರೈತನ ಬಾಳೆ ಏನಾಗೈತಪ್ಪ ಅಂತಂದ್ರ ಇವ್ನ್ ದಲಾಲ್ರ ಕೈಯನ್ನ ಆಳ್ಗೊಳದಂಗ ಆಗ್ಬಿಟ್ಟೈತಿ. ಮುಂದ ಇದ್ರಾಗ ಎಲ್ಲಾರು ಶಾಮೀಲ್ ಅದಾರ. ಎ ಪಿ ಎಂ ಸಿ ಸೆಕ್ರೆಟರಿಗಳು, ಎ ಪಿ ಎಂ ಸಿ ಸಿಬ್ಬಂದಿಗಳು ತೂಕದಾಗಾತು ಎದ್ರಾಗು ಎಲ್ಲಾರು ಇನ್ವಾಲ್ವ್ಮೆಂಟ್ ಇದಾರ. ಅದಕ್ಕೆ ಈ ದಲಾಲಿಗೆ ಯಾರು Savadatti A P M C ದಲಾಲಿಗೆ ಹೇಳೋರಿಲ್ಲ ಕೇಳೋರಿಲ್ಲ ಅಂತ ಪರಿಸ್ಥಿತಿ ಸವದತ್ತಿಗೆ ಬಂದೈತಿ.
ಎಬ್ರಿಜ್ ಮಾಡ್ರಿ ಸೂಟ ಮಾಡ್ಲಿಕ್ಕೂ ಸೂಟ್. ಹದಿನೈದು ಹದಿನಾರು ಅಂತ ಕೇಳತ್ತಾರ್ರಿ.
ಇವತ್ತು ಮಾರ್ಕೆಟ್ನ್ಯಾಗ ಅವ್ರ ಚೀಟ್ ಪಾವತಿ ಎ ಪಿ ಎಂ ಸಿ ಪಾವತಿ ಇಲ್ಲ, ಸ್ವಂತ ಪಾವತಿ ಅದಾವ. ಮತ್ತು ರೇಟ್ನು ಅವ್ರು ಮಾತಾಡಿದ ರೇಟ ಯಾವ ಟೆಂಡರ್ ಇಲ್ಲ ಏನಿಲ್ಲ. ಅವ್ರ ಅಂಗಡಿ ಬೇಕಾದ ತಗೋತಾರು, ಬ್ಯಾಡಾರಿಲ್ಲ. ಐದ್ನೂರು ಹಾಕ್ತಾರು, ಸಾವಿರ ಹಾಕ್ತಾರು, ಎರಡು ಸಾವಿರ ಹಾಕ್ತಾರ, ಮೂರು ಸಾವಿರ, ಐದು ಸಾವಿರ ಹಾಕ್ತಾರು, ಆರು ಸಾವಿರ ಹಾಕ್ತಾರ. ಆರು ಇದೇನು ಬೆಲೆ ಅಲ್ಲ, ತಮ್ಗೆ ಅನುಕೂಲ ಇದ್ದಂಗೆ ಮಾಡ್ಕೋಕತ್ತಾರ. ಯಾವತ್ತೂ ಇವತ್ತು ನಾವು ಟೆಂಡರ್ ಇಲ್ಲ, ಯಾವ ಕಾಳು ಯಾವ್ದು ತಗೊಳಂಗಿಲ್ಲ.
ಇದನ್ನ ಗಿಡ ಕದ ತೆಗಿಯಂಗಿಲ್ಲ.
ಟೆಂಡರ್ ಟೆಂಡರ್ ಮುಖಾಂತರನ ಎಲ್ಲಾರು ತಗೋಬೇಕು.
ಹೌದಾ?
ಇವತ್ತು ಎ ಪಿ ಎಂ ಸಿ ಚೇರ್ಮನ್ರು, ಊರ್ ಪ್ರಮುಖರು, ಶಾಸಕರು, ಇಲ್ಲಿ ರೈತರು, ಹಮಾಲರು, ದಲಾಲರು ಎಲ್ಲಾರು ಸಮೀಕ್ಷೆ ಸಮಯ ಮೀಟಿಂಗ್ ಮಾಡಿ ಟೆಂಡರ್ ಚಾಲು ಮಾಡ್ಬೇಕಂತ ನಮ್ಮ ಸಲಹೆ ಐತಿ. ರೈತರಿಗೆ ಅನ್ಯಾಯ ಆಗೈತಿ. ಐದ್ನೂರು ರೂಪಾಯಿ ತಗೊಂಡ್ರೆ ಒಂದ್ ಆಳಿಗೆ ಐದ್ನೂರು ರೂಪಾಯಿ ಐತಿ. ಇವ್ರು ಕ್ವಿಂಟಲ್ಗೆ ಐದ್ನೂರು ತಗೊಂಡ್ರೆ ನಾವೇನ್ ಮಾಡೋದು? ಎರಡ್ ಸಾವಿರ ತಗೊಂಡ್ರೆ ಏನ್ ಮಾಡೋದು? ಡ್ಯಾಮೇಜ್ ಐತಿ, ಅದು ತಗೋದು ಅವ್ರು ಬಿಡ್ಲಿ. ಟೆಂಡರ್ದಾಗ ಅದ ಟೆಂಡರ್ದಾಗ ತಗೊಳ್ಳಿ ಅವ್ರ. ಅವ್ರ ಐದ್ನೂರು ತಗೊಂಡು ಕೊಡ್ತೇವೆ ನಾವು, ಸಾವಿರ ತಗೊಂಡು ಕೊಡ್ತೇವೆ, ಐದ್ ಸಾವಿರ ತಗೊಂಡು ಕೊಡ್ತೇವೆ, ಹತ್ತು ಸಾವಿರ ತಗೊಂಡು ಕೊಡ್ತೇವೆ. ಟೆಂಡರ್ ಮುಖಾಂತರ ತಗೊಳ್ಳಿ. ಒಬ್ಬನ್ ತಗೊಂಡ ಒಬ್ಬ ಬಿಟ್ಟ ನಮಗಿದು ಅನ್ಯಾಯ ಆಗತೈತಿ. ನಾವು ಫಿಕ್ಸ್ ತೆಗೆದಂಗೆ ಎಲ್ಲಾರು ಅಂಗಡಿಗೆ ಕೈ ಚೀಲ ಹಿಡ್ಕೊಂಡು ಹೋಗುವಂತ ಸಮಸ್ಯೆ ಬೇಡ. ನಾವು ಮಾರ್ಕೆಟ್ ಬಂದ್ ಕುಂತ್ರ ರೈತರಿಗೆ ಬೆಲೆ ಸಿಗುವಂಗ ಎಲ್ಲಾ ಪ್ರಮುಖರು, ಆಫೀಸರು, ದಲಾಲರು ನಮ್ಗೆ ಅನುಕೂಲ ಮಾಡ್ಕೊಡ್ಬೇಕಂತ ನಮ್ಮ ಬೇಡಿಕೆ. ಇದಕ್ಕಿಂತ ಹೆಚ್ಚಿಂದ ಏನಿಲ್ಲ.
ಕೃಷಿ ಕಾರ್ಮಿಕರ ಕೂಲಿ ಐದು ನೂರು ರೂಪಾಯಿ ಇದೆ. ಮಾರಾಟವು ಕ್ವಿಂಟಲ್ಗೆ ಐದು ನೂರು ರೂಪಾಯಿ. ಆದರೆ ರೈತನ ಪರಿಸ್ಥಿತಿ ಅಧೋಗತಿಗೆ ತಲುಪ್ತಿದೆ. ತೂಕದಲ್ಲೂ ರೈತರಿಗೆ ಮೋಸ ಆಗ್ತಿದೆ. ಶಾಸಕರು, ಎಪಿಎಂಸಿ ಅಧ್ಯಕ್ಷ ಹಾಗೂ ಅಧಿಕಾರಿಗಳು ಎಲ್ಲ ರೈತರ ಸಮ್ಮುಖದಲ್ಲಿ ಸಭೆ ನಡೆಸಿ ಟೆಂಡರ್ ಪ್ರಕ್ರಿಯೆಯಿಂದ ರೈತರಿಗೆ ಅನುಕೂಲ ಕಲ್ಪಿಸುವಂತೆ ಆಗ್ರಹಿಸಿದರು. ಘಟನಾ ಸ್ಥಳಕ್ಕೆ ಸವದತ್ತಿ ತಹಶೀಲ್ದಾರ್ ಮಲ್ಲಿಕಾರ್ಜುನ್ ಹೆಗ್ಗನ್ನವರ್, ಪಿಎಸ್ಐ ಕಲ್ಮೇಶ್ ಬನ್ನೂರ್ ಭೇಟಿ ನೀಡಿ ಮನವಿ ಸ್ವೀಕರಿಸಿದರು.